ತ್ವರಿತ ಹಾಗೂ ಗುಣಮಟ್ಟದ ಸೇವೆಯ ಮೂಲಕ ದಾಂಡೇಲಿಯಲ್ಲಿ ಜನಮೆಚ್ಚುಗೆ ಪಡೆದ ಏರ್ಟೆಲ್ ವೈಫೈ. ಬಡವರು, ಜನಸಾಮಾನ್ಯರಿಂದ ಹಿಡಿದು ಉದ್ಯಮಿಗಳವರೆಗೆ ತ್ವರಿತ ಹಾಗೂ ಗುಣಮಟ್ಟದ ಸೇವೆಯ ಮೂಲಕ ಏರ್ಟೆಲ್ ವೈಫೈ ತನ್ನದೇ ಆದ ರೀತಿಯಲ್ಲಿ ಛಾಪನ್ನು ಮೂಡಿಸಿದೆ. ವೇಗವಾಗಿ ಬದಲಾಗುತ್ತಿರುವ ತಾಂತ್ರಿಕ ಯುಗದಲ್ಲಿ ಶರವೇಗದ ಸೇವೆಗೆ ಏರ್ಟೆಲ್ ವೈಫೈ ಗ್ರಾಹಕರ ಅತ್ಯಂತ ನಂಬಿಕಸ್ಥ ಮತ್ತು ಪ್ರೀತಿಯ ವೈಫೈ ಆಗಿದೆ. ದಾಂಡೇಲಿ ನಗರದಲ್ಲಿ ಈಗಾಗಲೇ 1400ಕ್ಕೂ ಅಧಿಕ ಸಂಪರ್ಕವನ್ನು ನೀಡಲಾಗಿದ್ದು, ದಾಂಡೇಲಿ ನಗರದಲ್ಲಿ 100% ಸಂಪರ್ಕಕ್ಕಾಗಿ ಯೋಜನೆಯನ್ನು ರೂಪಿಸಲಾಗಿದೆ ಎಂದು ಮಾರ್ಕೆಟಿಂಗ್ ಮ್ಯಾನೇಜರ್ ಸಿರಾಜ್ ಅವರು ಹೇಳಿದರು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ವ್ಯಾಪ್ತಿಯಲ್ಲಿರುವ ಬಂಗೂರು ನಗರ ಪ್ರದೇಶ ವ್ಯಾಪ್ತಿಯಲ್ಲಿ ಏರ್ಟೆಲ್ ವೈಫೈ ವ್ಯವಸ್ಥೆ ಇನ್ನೂ ಇಲ್ಲದೇ ಇರುವುದರಿಂದ ಈ ನಿಟ್ಟಿನಲ್ಲಿ ಕೂಡಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಕಾಗದ ಕಾರ್ಖಾನೆಯವರು ಸಹ ಏರ್ಟೆಲ್ ವೈಫೈ ಸಂಪರ್ಕದ ವ್ಯವಸ್ಥೆಗೆ ಮಹತ್ವದ ಅವಕಾಶವನ್ನು ಖಂಡಿತವಾಗಿ ನೀಡಲಿದ್ದಾರೆ. ಆ ನಿಟ್ಟಿನಲ್ಲಿ ಏರ್ಟೆಲ್ ವೈಫೈ ಕಂಪನಿಯವರು ಕಾಗದ ಕಾರ್ಖಾನೆಗೆ ವಿನಂತಿ ಮಾಡಬೇಕಾಗಿದೆ. ಒಂದು ಏರ್ಟೆಲ್ ವೈಫೈ ಸಂಪರ್ಕದಿಂದ ಮನೆಯಲ್ಲಿರುವ ಎಲ್ಲ ಸದಸ್ಯರು ಇದರ ಲಾಭವನ್ನು ಪಡೆದುಕೊಳ್ಳಬಹುದು ಹಾಗೂ ಟಿವಿ ಕೂಡ ಇದರ ಮೂಲಕ ನೋಡಬಹುದು. ಬಡವರು, ಜನಸಾಮಾನ್ಯರಿಂದ ಹಿಡಿದು ಶ್ರೀಮಂತರವರೆಗೆ ಅವರವರ ಆರ್ಥಿಕ ವ್ಯವಸ್ಥೆಗೆ ಅನುಗುಣವಾಗಿ ವಿವಿಧ ವಿಭಾಗಗಳಲ್ಲಿ ಸೇವೆಗಳು ಈ ನಮ್ಮ ಏರ್ಟೆಲ್ ವೈಫೈ ಕಂಪನಿಯಲ್ಲಿದೆ. ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ ಎಂದು ಗೊಣಗಾಡುವ ಬದಲು ಏರ್ಟೆಲ್ ವೈಫೈ ಸಂಪರ್ಕವನ್ನು ಇಂದೇ ಪಡೆದುಕೊಳ್ಳಿ, ಮನೆ ಮಂದಿಯೆಲ್ಲ ಸಂಭ್ರಮಿಸಿ. ಈ ಬಗ್ಗೆ ಏನೇ ಮಾಹಿತಿಗಳು ಬೇಕಿದ್ದಲ್ಲಿ ದಾಂಡೇಲಿಯ ಸುನಿಲ್ ಪಡುವಳ್ಕರ್ ಅವರನ್ನು ಸಂಪರ್ಕಿಸಬಹುದು ಅಥವಾ ಏರ್ಟೆಲ್ ವೈಫೈ ಸಂಸ್ಥೆಯ ಸ್ಥಳೀಯ ಸಿಬ್ಬಂದಿಗಳನ್ನು ಸಂಪರ್ಕಿಸಬಹುದು.
ಇಂದು ಕಾಲ ಬದಲಾಗಿದೆ. ಜಗತ್ತಿನ ಎಲ್ಲ ಆಗು ಹೋಗುಗಳು ಅಂಗೈಯಲ್ಲಿ ಸಿಗುವಂಥ ವ್ಯವಸ್ಥೆಯಲ್ಲಿ ಇವತ್ತು ಇಡೀ ನಾಗರಿಕ ಸಮಾಜ ಇದೆ. ಬಹುಮುಖ್ಯವಾಗಿ ಮೊಬೈಲ್ ಅಂತೇಳಿದರೆ ಇಡೀ ಸರ್ವಸ್ವ ಇದ್ದಂಗೆ. ಎಲ್ಲವನ್ನು ಕ್ಷಣ ಮಾತ್ರದಲ್ಲಿ ಇಡೀ ಜಗತ್ತಿನ ಆಗು ಹೋಗುಗಳನ್ನು, ವಿಚಾರಗಳನ್ನು ನಮಗೆ ಮೊಬೈಲ್ ಮೂಲಕ ನಾವು ತಿಳಿಯಲಿಕ್ಕೆ ಬಹಳ ದೊಡ್ಡ ಅವಕಾಶವನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ, ಕಂಡಿದ್ದೇವೆ, ಅನುಭವಿಸ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಏರ್ಟೆಲ್ನವ್ರದ್ದು ವೈಫೈ ಕೂಡ ಈ ಅತಿ ವೇಗವಾಗಿ ತ್ವರಿತಗತಿಯಲ್ಲಿ ನಮಗೆ ಜಗತ್ತಿನ ಸುದ್ದಿಗಳು, ವಿಶೇಷವಾದಂಥ ವಿಚಾರಧಾರೆಗಳು ನಮಗೆ ತಿಳಿಬೇಕು ಅಂತಿದ್ದರೆ, ಆ ಮೊಬೈಲ್ ವರ್ಕ್ ಮಾಡಬೇಕು ಅಂತಿದ್ದರೂ ನೆಟ್ವರ್ಕ್ ಬೇಕು. ಆ ನೆಟ್ವರ್ಕ್ ಕೂಡ ಅತ್ಯಂತ ವೇಗವಾಗಿ, ತ್ವರಿತವಾಗಿ, ಅತ್ಯಂತ ಕ್ಲಪ್ತ ಸಮಯದಲ್ಲಿ ಬಹಳ ಗುಣಮಟ್ಟದ ಸೇವೆಯನ್ನು ಕೊಡೋದರಲ್ಲಿ ಎತ್ತಿದ ಕೈ ಬಹುಶಃ ಏರ್ಟೆಲ್. ಇದೀಗ ಏರ್ಟೆಲ್ ವೈಫೈ ಕೂಡ ದಾಂಡೇಲಿ, ಹಳಿಯಾಳ, ಜೋಯಿಡಾದಲ್ಲಿ ತನ್ನದೇ ಆದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಒಂದು ಸಾಮಾಜಿಕ ಜಾಲತಾಣಗಳ ಮೂಲಕ ಇವತ್ತು ಜನರು ಅತಿ ಹೆಚ್ಚಿನ ಈ ಜಗತ್ತಿನ ವಿಚಾರಧಾರೆಗಳನ್ನು ತಿಳಿಯುವಂಥ ಪ್ರಯತ್ನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಏರ್ಟೆಲ್ ಕಂಪನಿಯು ಒಂದು ಜಾಗತಿಕ ಮಟ್ಟದಲ್ಲಿ ತನ್ನದೇ ಆದಂತಹ ಒಂದು ಇತಿಹಾಸವನ್ನು, ತನ್ನದೇ ಆದಂತಹ ಛಾಪನ್ನು ಮೂಡಿಸಿರುವಂತಹ ಕಂಪನಿ. ಏರ್ಟೆಲ್ ವೈಫೈ ಕೂಡ ಆರಂಭವಾಗಿ ಸಾಕಷ್ಟು ವರ್ಷಗಳಾಗಿದೆ. ಏರ್ಟೆಲ್ ವೈಫೈ ಇದರ ವಿಶೇಷತೆ ಏನು, ಹೇಗಿದೆ, ಗ್ರಾಹಕರಿಗೆ ಯಾವ ರೀತಿಯ ಇದರದ್ದು ಅನುಕೂಲತೆಗಳಿದೆ, ಅಂದರೆ ಬಡವರಿಂದ ಹಿಡಿದು ಜನಸಾಮಾನ್ಯರಿಂದ ಹಿಡಿದು ಉದ್ಯಮಿಗಳವರೆಗೆ ಇದನ್ನು ಅವರು ಹೇಗೆ ಯಾವ ರೀತಿ ಬಳಕೆ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಾವು ಹೇಳೋದೇ ಆದರೆ ಏನು ಹೇಳ್ತೀರಿ sir?
Sir, Airtel wifi start ಆಗಿರೋದು ದಾಂಡೇಲಿಯಲ್ಲಿ ಒಂದು ಲಾಸ್ಟ್ 3 ಇಯರ್ಸಿಂದ ಸ್ಟಾರ್ಟ್ ಆಗಿದೆ. ಇಲ್ಲಿ ನಮಗೆ ಈಗ ಮೊದಲು ಏನಿತ್ತು, ಸ್ಪೀಡೆಲ್ಲ ತುಂಬ ಇತ್ತು. ಅಂದರೆ ಮೊದಲೆಲ್ಲ ಅಮೌಂಟ್ ಎಲ್ಲ ತುಂಬ ಜಾಸ್ತಿ ಇತ್ತು. ವೈಫೈ ಕಸ್ಟಮರ್ಗೆಲ್ಲ ಏನಾಗ್ತಿತ್ತು, ಅದನ್ನು ತೊಗೋಬೇಕಂದ್ರೆ ತುಂಬ ಅಮೌಂಟ್ ಎಲ್ಲ ಆಗ್ತಿತ್ತು. ಈಗ ಏನಾಗಿದೆ ಸರ್, ಜಸ್ಟ್ 399ರಲ್ಲಿ ವೈಫೈನೂ ಕೊಡ್ತಾರೆ, ಪ್ಲಸ್ ವಿತ್ DTH ಕೊಡ್ತೀವಿ ಸರ್. ಒಂದೇ ರೀಚಾರ್ಜಲ್ಲಿ ವೈಫೈನೂ ಬರುತ್ತೆ, ಪ್ಲಸ್ 20 OTT apps ಬರುತ್ತೆ, ಪ್ಲಸ್ ನಿಮಗೆ 10 Mbps unlimited ಡಾಟಾನು ಬರುತ್ತೆ. ಸ್ಟಾರ್ಟ್ ವಿತ್ 399ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಡಿಪೆಂಡ್ ಅಪಾನ್ ಕಸ್ಟಮರ್ಸಿಗೆ, ನಮಗೆ ಹೆಂಗೆ ಅವ್ರಿಗೆ ಸ್ಪೀಡ್ ಎಷ್ಟು ಬೇಕಾಗುತ್ತೆ, 40 Mbps speed ಬೇಕಾಗುತ್ತಾ, 100 Mbps speed ಬೇಕಾಗುತ್ತೆ, 200 Mbps speed, 300 Mbps speed. ಅವ್ರಿಗೇನು ವರ್ಕ್ ಫ್ರಮ್ ಹೋಮು, ಅವ್ರಿಗೆ ಕಸ್ಟಮರ್ಗೆ ಮನೆಯಲ್ಲಿ ಯೂಸ್ ಮಾಡಲಿಕ್ಕೆ ಏನು ಇಂಟರ್ನೆಟ್ ಇದ್ದರೆ ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಪ್ಲಸ್ ಅದ್ರ ಜೊತೆ ನಾವು ಏನು ಕೊಡ್ತಾ ಇದ್ದೀವಿ, ಒಂದೇ ರೀಚಾರ್ಜಲ್ಲಿ ಎಲ್ಲ ಸರ್ವಿಸ್ ಕೊಡ್ತಾ ಇದ್ದೀವಿ. DTHನು ಒಂದೇ ರೀಚಾರ್ಜಲ್ಲಿ ತೊಗೋಬೋದು, ಸಿಮ್ಮನ್ನು ಒಂದೇ ರೀಚಾರ್ಜಲ್ಲಿ ತೊಗೋಬೋದು, ವೈಫೈನು ಒಂದೇ ರೀಚಾರ್ಜಲ್ಲಿ ಕೂಡಿ ನಿಮಗೆ ಒಂದೇ ರೀಚಾರ್ಜಲ್ಲಿ ಎಲ್ಲ ಕನೆಕ್ಟ್ ಸರ್ವಿಸ್ ಅವೈಲೇಬಲ್ ಮಾಡಿಕೊಡ್ತಾ ಇದ್ದೀವಿ.
ಎಷ್ಟು ಅಮೌಂಟ್ ಆಗುತ್ತೆ ಸರ್?
ಸರ್, ಈಗ ನಿಮ್ಗೆ 399ರಲ್ಲಿ ಎರಡು ಡಿವೈಸ್ ಕೊಡ್ತಾ ಇದೀವಿ. ಒಂದು DTH ಕೊಡ್ತಾ ಇದ್ದೀವಿ, ಪ್ಲಸ್ ಒಂದು ವೈಫೈ ಕೊಡ್ತಾ ಇದ್ದೀವಿ. ಜಸ್ಟ್ ನೆಕ್ಸ್ಟ್ ಡೇ 699ರಲ್ಲಿ ಹೋದರೆ ನಿಮಗೆ 40 Mbps speed ಜಾಸ್ತಿ ಬರುತ್ತೆ, ಪ್ಲಸ್ HD channels ಕೊಡ್ತಾ ಇದ್ದೀವಿ. DTH ಅಲ್ಲಿ HD channels ಕೊಡ್ತಾ ಇದ್ದೀವಿ. ವಿತ್ ನಿಮಗೆ ಸಿಮ್ ಇನ್ಕ್ಲೂಡ್ ಆಗಬೇಕು, ನಮ್ಗೆ ಏನಾದ್ರು ಪೋಸ್ಟ್ಪೇಡ್ ಸಿಮ್ ಮಾಡ್ಕೊಡ್ಬೇಕಂದ್ರೆ ಅದರಲ್ಲಿನ ಒಂದು ಸಿಮ್ ನೀವು ಆ್ಯಡ್ ಮಾಡಿಕೊಂಡು ಅದು ಪ್ಲಸ್ ₹399 ಅಡಿಷ್ನಲ್ ಆಗುತ್ತೆ. ಹಾಗೆ ನೀವು ಆ್ಯಡ್ ಮಾಡಿ ಯೂಸ್ ಮಾಡ್ಬೋದು.
ಈಗ 300 ಸಮಥಿಂಗ್ ಇದ್ದು ಹೇಳಿದರೆ 300
300 Mbps speed ಇದೆ ಸರ್. 1599 ಪ್ಲಾನ್ ಇದೆ.
ಅಲ್ಲ, ಮಂತ್ಲಿ ಅಮೌಂಟು?
1599 ಪ್ಲಾನ್ ಬರುತ್ತೆ.
1599. ಮತ್ತೊಂದು ಮಿನಿಮಮ್?
ಮಿನಿಮಮ್ 399.
399 ಪ್ಲ್ಯಾನಲ್ಲಿ ಅವರು ಸ್ಟಾರ್ಟಿಂಗ್ ಎಷ್ಟು ತುಂಬಬೇಕು?
ಅವರು ಸ್ಟಾರ್ಟಿಂಗ್ ₹3300 ಕಟ್ಟಿದರೆ 6 ಮಂತ್ ಸರ್ವಿಸ್ ಇರುತ್ತೆ ಸರ್. ಅದಕ್ಕೆ no cost, installation cost, deposit cost ಏನಿರಲ್ಲ ಸರ್. 3300 ಕಟ್ಟೋದ್ರಿಂದ ಅವರಿಗೆ 6 ಮಂತ್ ಮಟ್ಟ ಸರ್ವಿಸ್ ಕೊಡ್ತಾ ಇದ್ದೀವಿ. ಆಫ್ಟರ್ 6 ಮಂತ್, 7 ಮಂತಿಗೆ ಅವ್ರಿಗೆ 399 plus GST ₹470 recharge ಬರುತ್ತೆ ಪರ್ ಮಂತ್.
ದಾಂಡೇಲಿಯಲ್ಲಿ ಹೇಗಿದೆ ರೆಸ್ಪಾನ್ಸ್?
ಸರ್, ಆಲ್ರೆಡಿ ನಮ್ಮಲ್ಲಿ ಈಗ 1400 ಕಸ್ಟಮರ್ಸ್ ಲೈವ್ ಇದ್ದಾರೆ. ಇನ್ನು ನಮ್ದು ಇನ್ನೇನಿದೆ ಸರ್, 100% ಕಸ್ಟಮರ್ಸ್ ಲೈವ್ ಕನೆಕ್ಟ್ ಆಗ್ಬೇಕಂತ ನಮ್ಮದು.
ಈಗ ನಿಮ್ಮ ಟಾರ್ಗೆಟ್ ಎಷ್ಟು ದಾಂಡೇಲಿ ಮಟ್ಟಿಗೆ?
ಅದೇ ಸರ್, 100% ಕಸ್ಟಮರ್ ಕನೆಕ್ಟ್ ಆಗ್ಬೇಕನ್ನೋದು ಟಾರ್ಗೆಟ್ ಇದೆ.
ತಮ್ಮ ಹೆಸರು?
ಸಿರಾಜ್.
ತಾವೇನಿದ್ರಿ ಸರ್?
TSM territory, ಈ ಟೆರಿಟರಿಗೆ ನಾನು ಮ್ಯಾನೇಜರ್.
ಏರ್ಟೆಲ್ ವೈಫೈಯಲ್ಲಿ ಒಟ್ಟು ಎಷ್ಟು ವಿಧದ ಸೇವೆ ಇದೆ?
ಸರ್, ಅಂದರೆ ನಿಮ್ಗೆ ವೈಫೈಯಲ್ಲಿ ಅದು ಹೇಳಿದಲ್ಲ ಸರ್ ನಾನು, ವೈಫೈ ಬರುತ್ತೆ, ಪ್ಲಸ್ ನಿಮಗೆ OTT channels, OTT ನಿಮಗೆಲ್ಲ ಜಿ, ಸೋನಿ ಲೈವ್, ಹಾಟ್ಸ್ಟಾರ್ ಅವೆಲ್ಲ ಬರುತ್ತೆ ಸರ್. ಪ್ಲಸ್ ನಿಮಗೆ DTH channels, live channels ಬರುತ್ತೆ. ಸ್ಯಾಟಲೈಟ್ ವ್ಯೂನ್ಯಾಗ ನಾವು ಡಿ ಹಾಕಿ, ಎಕ್ಸ್ಟ್ರೀಮ್ ಪ್ಲೇ ಹಾಕಿ ಕೊಡ್ತೇವೆ. ಅದರಲ್ಲಿ ನಿಮಗೆ ಲೈವ್ ಚಾನಲ್ಸ್ ಇರುತ್ತೆ, 350+ ಚಾನಲ್ಸ್ ಇರುತ್ತೆ. ಪ್ಲಸ್ ಇದರಲ್ಲಿ ಸಿಮ್ಮಿನ ಪ್ರೊವೈಡ್ ಇದು ಕೊಡ್ತಾ ಇದ್ದೇವೆ ಸರ್. ಸಿಮ್ಮನ್ನು ನಾವು ಯೂಸ್ ಮಾಡ್ಕೋಬೋದು ಕಸ್ಟಮರ್ಸ್. ಅದರಿಂದ ಒಂದೇ ರೀಚಾರ್ಜಲ್ಲಿ ಯೂಸ್ ಮಾಡ್ಬೋದು.
ಈಗ ದಾಂಡೇಲಿಯ ಒಬ್ಬ ವ್ಯಕ್ತಿಗೆ ಅಥವಾ ಯಾರಿಗಾದರೂ ಏರ್ಟೆಲ್ ವೈಫೈ ಕನೆಕ್ಷನ್ ಆಗಬೇಕು, ಅವ್ರು ಯಾರನ್ನ ಹೇಗೆ ಸಂಪರ್ಕಿಸಬೇಕು?
ಸರ್, ನಮ್ಮ ಎಕ್ಸಿಕ್ಯೂಟಿವ್ಸ್ ಇಲ್ಲೇ ಇರ್ತಾರೆ ಸರ್.
ಎಲ್ಲಿ ಇರ್ತಾರೆ?
ಫೀಲ್ಡಲ್ಲಿ ಇರ್ತಾರೆ. ಅವರಿಗೆ ನಾವು ಆನ್ಲೈನ್ ರೇಸ್ ಆಪ್ಷನ್ ಕೊಟ್ಟಿರ್ತೇವೆ ಕಸ್ಟಮರಿಗೆ. ಇಲ್ಲ ಅಂದ್ರೆ ನಾವು ಇಲ್ಲಿ ನಮ್ಮ ಪಾರ್ಟ್ನರ್ಸ್ ಇದ್ದಾರೆ, ಸುನಿಲ್ ಪಾಟೀಲ್ ಸರ್, ಅಂದೇ ಸರ್ ಇದ್ದಾರೆ. ಜಸ್ಟ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡಿರ್ತೇವೆ. ನಮ್ಮ ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಹುಡುಗರೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿರ್ತಾರೆ. ಅವರು ನಾವು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ. ಇಲ್ಲಿ ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದರೆ ಅಂದರೆ ವಿತಿನ್ 2 ಅವರ್ಸಲ್ಲಿ ಬಂದು ನಮ್ಮದು ಹುಡುಗ ಅದು ಪೂರ ಪ್ಲ್ಯಾನ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ನಿಮ್ಗೆ ಒನ್ ಅವರಲ್ಲಿ ಕನೆಕ್ಟ್ ಮಾಡಿಕೊಟ್ಟು.
ಒಂದು ಬಹಳ ದಿನದಿಂದ ಜನರಲ್ಲಿ ಬರುವಂಥ ಒಂದು ಪ್ರಶ್ನೆ, ಏರ್ಟೆಲ್ ವೈಫೈ ಭಾಳ ಸ್ಪೀಡಾಗಿದೆ, ಒಳ್ಳೆ ಸರ್ವಿಸ್ ಇದೆ, ಆದರೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ವ್ಯಾಪ್ತಿರುವ ಬಂಗೂರು ನಗರ ಏರಿಯಾದಲ್ಲಿ ವೈಫೈ ಕನೆಕ್ಷನ್ ಇಲ್ಲ ಏರ್ಟೆಲ್ ಇತ್ತು.
ಎಸ್ ಸರ್.
ಯಾಕೆ ಸರ್ ನೀವು ಕೊಡ್ಲಿಕ್ಕೆ ಆಗ್ತಾ ಇಲ್ಲ?
ಅದನ್ನೇ ನಾವು ಈಗ ವರ್ಕ್ ಮಾಡ್ತಾ ಇದೀವಿ. ಅದೇ ಟೀಮ್ ಜೊತೆ ಡಿಸ್ಕಷನ್ ಮಾಡ್ತಾ ಇದೀವಿ. ಅಲ್ಲಿದು ಒಂದು ಸ್ವಲ್ಪ ಪರ್ಮಿಷನ್ ಕೊಟ್ಟಿಲ್ಲ ನಮಗೆ ಅವರು.
ನೀವು ಕೇಳದೆ ಯಾಕೆ ಕೊಡ್ತಾರೆ ಸರ್ ಪರ್ಮಿಷನ್?
ಅದನ್ನೇನು ಡಿಸ್ಕಷನ್ ಮಾಡ್ತಾ ಇದೀವಿ ಸರ್. ಟೀಮ್ ಕಂಪ್ನಿ ಜೊತೆ ನಾವು ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಇದು ಆದಷ್ಟು ಬೇಗ ನಾವು ಅಲ್ಲಿ ಸರ್ವಿಸ್ ಸ್ಟಾರ್ಟ್ ಮಾಡ್ತೀವಿ.
ಯಾಕಂತ ಹೇಳಿದ್ರೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಇವತ್ತು ಜಾಗತಿಕ ಮಟ್ಟದಲ್ಲಿ ತನ್ನದೇ ಆದಂತಹ ಒಂದು ಹೆಸರನ್ನು ಪಡ್ಕೊಂಡಿದೆ. ಮತ್ತು ಈ ರೀತಿಯ ಡೆವಲಪ್ಮೆಂಟ್ಸ್ ಆ್ಯಕ್ಟಿವಿಟೀಸ್ಗೆ ಯಾವತ್ತೂ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಸದಾ ಸಹಕಾರವನ್ನು ನೀಡ್ತದೆ.
ಕರೆಕ್ಟ್ ಕರೆಕ್ಟ್ ಸರ್. ಅಲ್ಲಿ
ನೀವು ಸರಿಯಾದ ಸಂದರ್ಭದಲ್ಲಿ ಸೂಕ್ತ ರೀತಿಯಲ್ಲಿ ಒಂದು ವಿನಂತಿ ಪತ್ರವನ್ನು ಕೊಟ್ಟಲ್ಲಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಇರುವಂಥ ವ್ಯಾಪ್ತಿ ಇರುವಂಥ ಬಂಗೂರು ನಗರ ಅಲ್ಲಿ ಬಹಳಷ್ಟು ಸ್ಟಾಫ್ ಕ್ವಾರ್ಟರ್ಸ್ಗಳಿದೆ. ಹಾಗಾಗಿ ಅಲ್ಲಿಯ ಜನರಿಗೂ ಕೂಡ ನಿಮ್ಮ ಸೇವೆ, ಈ ಏರ್ಟೆಲ್ ವೈಫೈಯ ಸೇವೆ ಲಭ್ಯ ಆಗಲಿ. ಇದು ಬಹಳ ಜನರ ಬೇಡಿಕೆಯೂ ಇದೆ. ಹಾಗಾಗಿ ನಮ್ಮದೊಂದು ರಿಕ್ವೆಸ್ಟ್ ಇದೆ, ತಾವು ಆದಷ್ಟು ಬೇಗ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಅಧಿಕಾರಿಗಳ ಜೊತೆ ಅವರಿಗೊಂದು ಮನವಿಯನ್ನು ಕೊಡೋದರ ಮೂಲಕ, ಅವ್ರ ಹತ್ರ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡೋದರ ಮೂಲಕ ಅಲ್ಲಿಯ ಜನರಿಗೂ ಕೂಡ ನಿಮ್ಮ ಏರ್ಟೆಲ್ ವೈಫೈ ಸೇವೆಯನ್ನು ಕೊಡಲಿಕ್ಕೆ ತ್ವರಿತಗತಿಯಲ್ಲಿ ನೀವು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಮ್ಮದು ಒಂದು ಆಶಯ ಮತ್ತು ವಿನಂತಿ.
ಎಸ್ ಸರ್, ಅದನ್ನು ನಾನು ನಮ್ಮ ಜನರಲ್ ಮ್ಯಾನೇಜರ್ ಜೊತೆ ನಾನು ಡಿಸ್ಕಷನ್ ಮಾಡ್ತೀನಿ ಸರ್. ಮಾಡಿ ಆದಷ್ಟು ಅಲ್ಲಿ ನಾವು ಕನೆಕ್ಷನ್ ಮಾಡಿದ್ವಿ.
ಜನತೆಗೆ ಏನು ಹೇಳ್ತೀರಿ?
ಸರ್, ಜನತೆಗೆ ಅದೇ ಸರ್, ಈಗ ಪ್ರತಿಯೊಬ್ಬೊಬ್ಬರಿಗೆ ಹೇಗೆ ಸ್ಟಾರ್ಟ್ ಆಗ್ಬೇಕಂದ್ರೆ ಈಗ ಕನೆಕ್ಷನ್ ಈಗ ಹೇಗಿದೆ, ವೈಫೈ ಅನ್ನೋದು ಹೇಗಿದೆ, ಮೊಬೈಲ್ ಪ್ರತಿಯೊಬ್ಬೊಬ್ರಿಗೆ ಯೂಸ್ ಆಗುತ್ತೆ. ಪ್ರತಿಯೊಬ್ಬೊಬ್ಬರಿಗೂ ಈಗ ಇಂಟರ್ನೆಟ್ ಇಲ್ದೇ ನಡೀತಾ ಇಲ್ಲ ಸರ್. ಮೊದಲು ಹೇಗೆ ನಾವು ಕಸ್ಟಮರ್ಗೆ ಮೊದಲೆಲ್ಲ ಊಟ ಮಾಡ್ತಾ ಇದ್ರು ಮೂರು ಹೊತ್ತು, ಹಾಗೆ ಸೇಮ್ ಈಗ ನಮಗೆ ಕಸ್ಟಮರ್ಗೆ ಯೂಸ್ ಮಾಡಲಿಕ್ಕೆ ಮೊಬೈಲ್ ಬೇಕು, ಅದರಲ್ಲಿ ಸಿಮ್ ಬೇಕು, ನೆಟ್ವರ್ಕ್ ಬೇಕು, ಪ್ಲಸ್ ಇಂಟರ್ನೆಟ್ ಅಂತೂ ಕಂಪಲ್ಸರಿ ಬೇಕೇ ಬೇಕು. ಪ್ರತಿಯೊಂದು ಕಸ್ಟಮರ್ಸಿಗೆ ಅದೇ ರಿಕ್ವೆಸ್ಟ್. ನಾವು ಆದಷ್ಟು ಕಡಿಮೆ ಅಮೌಂಟಲ್ಲಿ ಅವರಿಗೆ 100% ಸರ್ವಿಸ್ ಕೊಡ್ತಾ ಇದ್ದೀವಿ.
ಇಷ್ಟೊತ್ತು ನಮ್ಮ ಜೊತೆ ಏರ್ಟೆಲ್ ವೈಫೈ ಸೇವೆ ಕುರಿತಂತೆ ವಿಸ್ತೃತವಾಗಿ ಮಾಹಿತಿಯನ್ನು ನೀಡಿದಿರಿ. ನಿಮಗೆ ಹಾಗೂ ನಿಮ್ಮ ತಂಡಕ್ಕೆ ಧನ್ಯವಾದಗಳು. ಇನ್ನಷ್ಟು ಒಳ್ಳೆಯ ರೀತಿಯಿಂದ ಗುಣಮಟ್ಟದ ಸೇವೆ ನೀಡುವಲ್ಲಿ ನಿಮ್ಮ ಪ್ರಯತ್ನಗಳು ಸದಾ ಮುಂದುವರಿಲಿ ಎನ್ನುವ ಆಶಯ ಮತ್ತು ಹಾರೈಕೆ ನಮಗೆ. Thank you sir, ವಂದನೆಗಳು.